Kodagu Dhwani digital media, ಇದು ಕೊಡಗಿನ number one YouTube channel.
ಹಾಡ ಹಗಲೇ ಹುಲಿ ದಾಳಿ, ಘಟನಾ ಸ್ಥಳಕ್ಕೆ ದೌಡಾಯಿಸಿದ ಸಂಕೇತ್ ಪೂವಯ್ಯ. ಬಾಳಲೆ ಆಸ್ಪತ್ರೆಗೆ ತೆರಳಿ ಗಾಯಾಳುವಿನ ಆರೋಗ್ಯ ವಿಚಾರಿಸಿದ ವನ್ಯಜೀವಿ ಮಂಡಳಿ ಸದಸ್ಯ. ನಿಟ್ಟೂರು ಗ್ರಾಮದ ಕಾಫಿ ತೋಟದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೇಳೆ ದಾಳಿ ನಡೆಸಿದ್ದ ಘಟನೆ. ಮಲಯಾಳಿ ರಾಜನ್ ಎಂಬುವವರ ಮೇಲೆ ದಾಳಿ ನಡೆಸಿದ್ದ ಹುಲಿ. ಸ್ಥಳೀಯರ ಸಹಾಯದಿಂದ ಬಾಳಲೆ ಆಸ್ಪತ್ರೆಗೆ ಗಾಯಾಳು ರವಾನೆ. ಹೆಚ್ಚಿನ ಚಿಕಿತ್ಸೆಗಾಗಿ ಗಾಯಾಳು ರಾಜನ್ನನ್ನು ವಿರಾಜಪೇಟೆ ಆಸ್ಪತ್ರೆಗೆ ಕರೆದೊಯ್ದ ಸಂಕೇತ್ ಪೂವಯ್ಯ. ಉತ್ತಮ ಚಿಕಿತ್ಸೆ ನೀಡಲು ಶಾಸಕ ಪೊನ್ನಣ್ಣ ಅವರಿಂದ ವೈದ್ಯರಿಗೆ ಸೂಚನೆ. ಹುಲಿಯ ಕಾರ್ಯಾಚರಣೆ ತಕ್ಷಣ ಕೈಗೊಳ್ಳುವಂತೆ ಶಾಸಕರಿಂದ ಅಧಿಕಾರಿಗಳಿಗೆ ನಿರ್ದೇಶನ.
No, sir, they are still threatening us to burn the P C down. They don't want us to work here. They want us to take care very well. Ah, sir. Ah, sir. Ah, sir. Ah, sir. Yeah, sir.
Environment ಎಲ್ಲ ಆಗಿರುತ್ತೆ ತೊಂದರೆ.
No, they are hate me. That's the main thing. They are
Sir,
that they strike and send us out, and they won't. Uh, we can't do anything to them, and they're threatening like that. That's what I think, sir. What, what can I
ನಾನು ಆಪಟ್ಟಿರ ಲೀನಾ, Kodagu Dhwani digital media ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.